ಶ್ರೀಗಳ ಆಗಮನಕ್ಕೆ ಭರದಿಂದ ಸಾಗುತ್ತಿದೆ ಸಾಗರದ ಜೈನ ಬಸದಿ. ಹಾಗಾಗಿ ಎಲ್ಲರೂ ಬನ್ನಿ, ಭಾಗವಹಿಸಿ. ಇದು ಬಂದ್ಬಿಟ್ಟು ಜೋಸೆಫ್ ನಗರದಲ್ಲಿದೆ. ಇದೇ ಇಪ್ಪತ್ತಾರನೇ ತಾರೀಕು ನಾಳೆನೇ ಎಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸ್ಬೇಕಂತ ನಾನು ನೀವು Live Sagar K fifteen ಮುಖಾಂತರ ಕೇಳ್ಕೊಳ್ತಿದ್ದೀನಿ. ನೋಡ್ಬೋದು, ಬ್ಯಾನರ್ಗಳ ಬ್ಯಾನರ್ಗಳಿಂದ ತುಂಬಿ ತುಳುಕ್ತಾ ಇದೆ ಇಡೀ ಜೈನ ಬಸದಿ. ಹಾಗಾಗಿ ಎಲ್ಲರ ಆಶೀರ್ವಾದದೊಂದಿಗೆ ಎಲ್ಲರೂ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿ ಅಂತ ಹೇಳ್ತೀನಿ.
ನಮಸ್ತೆ.
ನನಗೆ ಇವತ್ತು ಒಂದು ಸಂತೋಷದ ಸುದ್ದಿ ವಿಚಾರ ಏನಂದರೆ, ನಿಮ್ಮ ಪುತ್ರ ಇವತ್ತು ಜೈನ ಧರ್ಮಗುರುವಾಗಿ I think ನನ್ಗನ್ಸಿದ ಪ್ರಕಾರ ಮೊದಲನೇ ಬಾರಿಗೆ ಸಾಗರಕ್ಕೆ ಬರ್ತಾ ಇದ್ದಾರೆ.
ಹೌದು, ತುಂಬ ಸಂತೋಷ ಆಗ್ತಾ ಇದೆ.
ಏನಂತೀರಾ ಸರ್? ಹ್ಞೂ
ಎರಡು ಮಕ್ಕಳಲ್ಲಿ ಒಬ್ಬ ಮಗ ಈ ಧರ್ಮದ ಒಂದು ಕೊಡುಗೆ, ಒಬ್ಬ ಮಗನನ್ನು ಧರ್ಮಕ್ಕ ಧರ್ಮಕ್ಕಾಗಿ ಕೊಡುಗೆ ಕೊಟ್ಟಿದ್ದೇವೆ.
ಹ್ಞೂ
ಹಾಗಾಗಿ ಅವರು ಭಾರತದಲ್ಲೇ ಒಂದು ವಿಶೇಷವಾದಂಥ ಪ್ರಸಿದ್ಧವಾದಂತಹ ಮಠ ಶ್ರವಣಬೆಳಗೊಳ, ಅಲ್ಲಿ ಪೀಠಾಧ್ಯಕ್ಷರಾಗಿ ಆಯ್ಕೆಯಾಗಿ ಅದರ ದೀಕ್ಷೆಯನ್ನು ಈಗ ಮೂರು ವರ್ಷದ ಹಿಂದೆ ತಗೊಂಡಿದ್ದಾರೆ. ಈಗ ಮೂರು ವರ್ಷ ಭರ್ತಿ ಆಗುವಾಗ ಈ ಬಾರಿ ಈ ಸಾಗರಕ್ಕೆ ಪ್ರಥಮವಾಗಿ ಬರ್ತಾ ಇದ್ದಾರೆ. ಈಗ ನಮಗೂ ಕೂಡ ಸಂತೋಷ, ಹಾಗೆ ನಮ್ಮ ಊರಿನ ಎಲ್ಲ ನಾಗರಿಕರಿಗೂ ತುಂಬ ಸಂತೋಷವಾಗಿ ಈ ಕಾರ್ಯದಲ್ಲಿ ಅವರು ಎಲ್ಲ ಸಹಕಾರ ಕೊಟ್ಟು ಈ ಕಾರ್ಯಕ್ರಮವನ್ನು ಮಾಡ್ಕೊಳ್ಳೋಣ ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ.
ಹಾಗಾಗಿ ನೀವು ನಮ್ಮ ಸಾಗರದ ಜನತೆಗೆ ಏನಂತೀರಾ ಸರ್ ಈ ಕಾರ್ಯಕ್ರಮ?
ಸಾಗರ ಜನತೆಗೆ ಎಲ್ಲರಿಗೂ ಕೂಡ ಶುಭ ಆಗಲಿ ಅಂತ, ಅವರ ಆಶೀರ್ವಾದ ಇರಲಿ ಅಂತ ಹೇಳಿ ಈ ಸಮಯದಲ್ಲಿ ನಾನು ಇಷ್ಟಪಡ್ತೇನೆ. ನಗರದ ಎಲ್ಲ ನಾಗರಿಕರಲ್ಲಿ ಈ ಸಮಯದಲ್ಲಿ ನಾವು ವಿನಂತಿ ಮಾಡೋದೇನೆಂದರೆ, ಎಲ್ಲರೂ ಕೂಡ ನಮ್ಮೊಂದಿಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಳ್ಬೇಕಾಗಿ ವಿಶ್ವಾಸವನ್ನು ಹೊಂದಿದ್ದೇವೆ. ಸಾಮಾನ್ಯವಾಗಿ ಎಲ್ಲರೂ ಕೂಡ ನಮಗೆ ಚಿರ ಪರಿಚಿತರ ಇರುವಂತಹ ಎಲ್ಲ ಸಾಗರದ ನಾಗರಿಕರು ನಮ್ಮೊಂದಿಗೆ ಬರ್ತೇವೆ ಅಂತ ಹೇಳಿ ಈಗಾಗಲೇ ಆಶ್ವಾಸನೆ ನೀಡಿದ್ದಾರೆ. ಎಲ್ಲರೂ ಕೂಡ ಬಂದು ಸಹಕರಿಸಿ ಈ ಕಾರ್ಯಕ್ರಮವನ್ನು ಕಾರ್ಯಕ್ರಮವನ್ನು ಚಂದಗಾಣಿಸ್ಕೊಡ್ಬೇಕಾಗಿ ಈ ಸಮಯದಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ತಾ ಇದ್ದೇನೆ.
ಒಂದು ಸಣ್ಣ ಉದ್ಯಮ Kandala tyre tailors, ladies tailors ಇಟ್ಕೊಂಡು ತಮ್ಮ ಎರಡು ಪುತ್ರರಲ್ಲಿ ಒಬ್ಬ ಪುತ್ರರನ್ನು ಈ ಸಮಾಜಕ್ಕೆ ಕೊಡುಗೆ ಕೊಟ್ಟಿದ್ದೀರಾ. ತುಂಬಾ ಸಂತೋಷ ಆಗತ್ತೆ ಸರ್. ನಿಮ್ಗೆ ಎಷ್ಟು ಸಂತೋಷ ಆಗತ್ತೆ ಸರ್?
ಅತೀವ ಸಂತೋಷ
ಅಂದ್ರೆ ಕೆಲವರು ಮಕ್ಕಳು ಸನ್ಯಾಸತ್ವ ಸ್ವೀಕಾರ ಮಾಡ್ಬೇಕಾದ್ರೆ ಕೆಲವು ತಂದೆ ತಾಯಿಗಳಿಗೆ ಸ್ವಲ್ಪ ನಿರಾಶೆ ಆಗತ್ತೆ. ಆದ್ರೆ ಹ್ಮ್
ನಿರಾಶೆ ಆಗುತ್ತೆ. ಆದರೆ ನಾವು ಪರಂಪರೆಯಿಂದ ನಾವು ಧಾರ್ಮಿಕ ಒಂದು ಕುಟುಂಬದ ಹಿನ್ನೆಲೆಯಲ್ಲೇ ಬೆಳ್ಕೊಂಡು ಬಂದವರು.
ಹ್ಮ್
ಹಾಗಾಗಿ ಮತ್ತೆ ಎಲ್ಲ ಭಟ್ಟಾರಕರು, ನಮ್ಮಲ್ಲಿ ಭಟ್ಟಾರಕರು ಇದ್ದಾರಲ್ಲ, ಅವರೆಲ್ಲರ ಸಂಪರ್ಕದಲ್ಲೇ ಇದ್ದಂಥವರು.
ಹ್ಮ್ ಹ್ಮ್
ಹಾಗಾಗಿ ನಮಗೆ ಧಾರ್ಮಿಕ ಪರಂಪರೆ ನಮ್ಮಲ್ಲಿ ಮೈಗೂಡ್ಕೊಂಡಿದೆ. ಹಾಗಾಗಿ ನಾವು ಅದ್ರ ಬಗ್ಗೆ ನಾವು ಹೆಚ್ಚು ಚಿಂತನೆ ಮಾಡಲಿಲ್ಲ. ನಮ್ಮ ಮಗ ಮಗನನ್ನು ಅವರು ಆಯ್ಕೆ ಮಾಡಿದಾಗ ಹಿರಿಯ ಶ್ರೀಗಳು, ಶ್ರವಣಬೆಳಗೊಳದ ಹಿರಿಯ ಶ್ರೀಗಳು ಆಯ್ಕೆ ಮಾಡ್ಕೊಂಡಿದ್ರು.
ಹ್ಮ್
ಆ ಸಮಯದಲ್ಲಿ ನಮಗೆ ಕೇಳಿ ವಿನಂತಿ ಮಾಡಿದರು, ನೀವು ನಮ್ಮ ನಿಮ್ಮ ಮಗನನ್ನು ನಮಗೆ ದಾರೆ ಏರ್ಕೊಡ್ಬೇಕು ಅಂತ ಹೇಳಿ ಕೇಳಿದರು. ಆಗ ನಾವು ತುಂಬ ಸಂತೋಷದಿಂದ ಆ ಮಗನ ಮಗ ಒಪ್ಪಿಕೊಂಡ್ರೆ ಅದರಲ್ಲಿ ನಮ್ಮದೇನೋ ತೊಂದರೆ ಇಲ್ಲ, ಹಾಗಾಗಿ ಮಗ ಒಪ್ಪಿದರೆ ನಾವು ಅವ್ರನ್ನ ಮಠಕ್ಕಾಗಿ ಬಿಟ್ಕೊಡ್ತೇವೆ ಅಂತ ಹೇಳಿ ಹೇಳ್ಕೊಂಡಿದ್ವಿ. ಅದೇ ಪ್ರಕಾರ ಮಗನನ್ನು ಶ್ರೀಮಠಕ್ಕೆ ನಾವು ಕೊಡುಗೆಯಾಗಿ ಕೊಟ್ಟು ಅವರಿಂದ ಸಮಾಜಮುಖಿ ಕಾರ್ಯಗಳು ದೇಶದಾದ್ಯಂತ ನೆರವೇರಲಿ ಅಂತ ಹೇಳಿ ನಾವು ಆಶಯವನ್ನು ಹೊಂದಿ ಅವರನ್ನು ಶ್ರೀಮಠಕ್ಕೆ ಬಿಟ್ಕೊಟ್ಟಿದ್ವಿ.
ಹಾಗೆ ಸರ್, ಈ Live Sagar K fifteen ಮುಖಾಂತರ ನಾನು ಕೇಳೋದು, ಪರಮ ಪೂಜ್ಯ ಜಗದ್ಗುರು ಸ್ವಸ್ತಿ ಶ್ರೀಮದ್ ಅಭಿಮಾನ್ ಅಭಿನವ ಜಾರುಕು ಕೀರ್ತಿ ಅವರಿಗೆ ಕೇಳೋದು, ನಮ್ಮ ಜೈನ ಬಸದಿ ನಾನು ತುಂಬ ಹಳೇದಾಗಿ ನೋಡಿದ್ದೀನಿ, ಅವರಿಂದ ಇನ್ನು ಯಥೇಚ್ಛವಾಗಿ ಈ ಒಂದು ಮಠ ಅಭಿವೃದ್ಧಿ ಆಗಬೇಕು ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊತೀನಿ ಸರ್.
ಅಭಿನವ
ನೀವೇನಂತೀರಾ?
ಸರಿ ಸರಿ, ಅವ್ರದ್ದೆಲ್ಲ ಆಶೀರ್ವಾದ ಇರ್ತದೆ, ಅವ್ರ ಸಹಕಾರ ಕೂಡ ಇರ್ತದೆ. ಮುಂದಿನ ಯಾವುದೇ ಅಭಿವೃದ್ಧಿ ಕಾರ್ಯಗಳು ಇಲ್ಲಿ ನೆರವೇರಿದ್ರು ಕೂಡ ಅವರ ಒಂದು ಕಾಣಿಕೆ ಇರ್ತದೆ.
ಹ್ಮ್ ಹ್ಮ್
ಇಲ್ಲಿ ಈ ಸ್ಥಳದ ಒಂದು ಆಧಿಪತ್ಯ ಹೊಂಬುಜ ಸ್ವಸ್ತಿ ಶ್ರೀ ದೇವೇಂದ್ರ ಕೀರ್ತಿ ಮಹಾಸ್ವಾಮೀಜಿಯವರ ಅವರು ಕೂಡ ನಾಡದು ಹಾಜರಿರ್ತಾರೆ.
ಹ್ಮ್
ಆ ಸಂದರ್ಭದಲ್ಲಿ ಸೋಂದ ಶ್ರೀ ಶ್ರೀಗಳು ಕೂಡ ಹಾಜರಿರ್ತಾರೆ. ಹಾಗಾಗಿ ಅವರು ಈ ಇವರಿಗೆ ಧಾರ್ಮಿಕ ಸಂಸ್ಕಾರವನ್ನು ಕೂಡ ನೀಡಿದಂತಹ ಈ ಸೋಂದ ಮತ್ತು ಹೊಂಬುಜ ಶ್ರೀಗಳು ಆ ದಿವಸ ಹಾಜರಿರೋದು ನಮಗೆ ತುಂಬ ಆನಂದ ಆಗ್ತಾ ಇದೆ,
ಪವಿತ್ರ ಕ್ಷೇತ್ರವಾಗಿ ಇದು ಬೆಳಿಲಿ ಅಂತ ನಾನು ಆಶಿಸ್ತೀನಿ ಸರ್. ನಿಮ್ಮ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ. ಧನ್ಯವಾದಗಳು ಸರ್, ಇಷ್ಟೋ ತನಕ ನಮ್ಮ ಜೊತೆಗೆ ಮಾತಾಡಿದ್ದಕ್ಕೆ.
ತುಂಬ ಸಂತೋಷ.
Thank you sir. ಹಾಗೆ ಜೈನ ಬಸದಿಯೊಳಗೆ ಒಂದು ರೌಂಡ್ ಹೋಗಿ ಬರ್ತೀನಿ.
ಹಾಂ ಹಾಂ
ನಾನು ಈ ಹಿಂದೆ ಒಂದು ಸತಿ ಸುದ್ದಿ ಮಾಡಿದ್ದೆ ನಿಮ್ಮ ಓಪನಿಂಗ್ ಟೈಮಲ್ಲಿ.
ಹಾಂ ಹೌದು, ಸರಿ ಸರಿ,
ಇದು ಎರಡನೇ ಬಾರಿ ಬರ್ತಾ ಇದ್ದೀನಿ. ನನಗೂ ಕೂಡ ಸಂತೋಷ ಇದೆ, ಯಾಕಂದರೆ ನಾನು ಕೂಡ ಇಲ್ಲಿ ಬೆಳೆದು ಬಂದಂತಹ ಏರಿಯಾ ಆಗಿರೋದ್ರಿಂದ.
ಹೌದು.
ಸರ್, ಈಗ ಈ ಜೈನ ಬಸದಿಯಲ್ಲಿ ಗುರುಗಳ
ಭಗವಾನ್ ಪ್ರಥಮ ತೀರ್ಥಂಕರರು ಆದಿನಾಥ ಸ್ವಾಮಿ.
ಹ್ಞೂ ಹಾಂ
ಆ ಆದಿನಾಥ ಸ್ವಾಮಿಯ ತೀರ್ಥಂಕರರ ಪ್ರತಿಮೆಯನ್ನು ನಾವು ಒಳಗಡೆ ಸ್ಥಾಪನೆ ಮಾಡ್ಕೊಂಡಿದ್ದೇವೆ.
ಹ್ಞೂ
ಈ ಹೊರಭಾಗದಲ್ಲಿ ಯಕ್ಷ ಯಕ್ಷಿ ಅಂತ ಹೇಳಿ ಹೇಳ್ತೇವೆ.
ಹಾಂ
ಹಾಗೆ ಜ್ವಾಲಾಮಾಲಿನಿ ಯಕ್ಷಿ ಮತ್ತು ಪದ್ಮಾವತಿ ಯಕ್ಷರನ್ನು ಇಲ್ಲಿ ನಾವು ಸ್ಥಾಪನೆ ಮಾಡ್ಕೊಂಡಿದ್ದೇವೆ.
ಹ್ಞೂ
ಈಗ ಇಪ್ಪತ್ತು ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಇಲ್ಲಿ ಹೊಸ ನೂತನವಾದ ಮಂದಿರವನ್ನು ಕಟ್ಟಿಕೊಂಡು ಪ್ರತಿಷ್ಠಾಪನೆ ಮಾಡಿಕೊಂಡು ಪಂಚಕಲ್ಯಾಣ ಮಹೋತ್ಸವ ಪೂರ್ವಕವಾಗಿ ಈ ಬಸ್ತಿಯನ್ನು ನಿರ್ಮಾಣ ಮಾಡಿಕೊಂಡು ಹೋಗ್ತಾ ಇದ್ದೇವೆ.
ಹ್ಞೂ ಧನ್ಯವಾದಗಳು ಸರ್. ಎಲ್ಲರೂ ಬನ್ನಿ, ಈ ಒಂದು ದೇವರ ಆಶೀರ್ವಾದಕ್ಕೆ ಪಾತ್ರರಾಗಿ ಹಾಗೂ ಗುರುಗಳ ಆಶೀರ್ವಾದ ಇಪ್ಪತ್ತಾರನೇ ತಾರೀಕಿಗಲ್ಲ ಸರ್?
ಹೌದು, ಇಪ್ಪತ್ನಾಲ್ಕನೇ ತಾರೀಕು ಬೆಳಗ್ಗೆ ಎಂಟುವರೆಗೆ ಜಾಗೃತಿ ಕ್ರಾಸ್ನಿಂದ ಬೈಕ್ ಮತ್ತು ಕಾರ್ ರ್ಯಾಲಿ ಮುಖಾಂತರ ನಗರ ಪ್ರವೇಶವನ್ನು ಮಾಡಿಕೊಂಡು ಗಣಪತಿ ದೇವಸ್ಥಾನದ ಹತ್ರ ಶ್ವೇತಾಂಬರ ಜೈನ ಮಂದಿರ ಇದೆ, ಅಲ್ಲಿ ಅವರ ಪಾದ ಪ್ರಕ್ಷಾಳನೆ ಮಾಡಿಕೊಂಡು ಅವರಿಗೆ ಸ್ವಾಗತವನ್ನು ಕೋರಿ ವಿವಿಧ ಕಲಾ ತಂಡಗಳ ದಲ್ಲಿ ಆ ಶ್ವೇತಾಂಬರ ಜೈನ ಮಂದಿರದ ದರ್ಶನ ಮಾಡಿ ಅಲ್ಲಿಂದ ರಥಾರೂಢರಾಗಿ ಆ, ಸ್- ನಾಗಸಾಗದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಅವರನ್ನು ಜಿನ ಮಂದಿರದ ಈ ಆವರಣಕ್ಕೆ ಕರ್ಕೊಂಡ್ಬಂದು ಇಲ್ಲಿ ಅಭಿಷೇಕ ಪೂಜೆ ನೆರವೇರ್ತದೆ.
ಹ್ಞೂ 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 ಹ್ಞೂ
ಹಾಗೆಯೇ ಶ್ರೀ ಆದಿನಾಥ ಸ್ವಾಮಿಗೆ ರಜತ ಆ, ಪ್ರಭಾವಳಿ, ಪ್ರ- ಹಿಂದ್ಗಡೆ ಪ್ರಭಾವಳಿ ಇದೆಯಲ್ಲ, ಆ ಪ್ರಭಾವಳಿಯನ್ನು, ರಜತ ಪ್ರಭಾವಳಿಯನ್ನು ಸಮರ್ಪಣೆ ಮಾಡುವಂತಹ ಕಾರ್ಯಕ್ರಮವನ್ನು ಅವರು ಆ, ನೆರವೇರಿಸಿಕೊಡ್ತಾರೆ. ಆ ನಂತರದಲ್ಲಿ ಮಧ್ಯಾಹ್ನ ಎರಡು ಎರಡು ಗಂಟೆಯಿಂದ ಸಭಾ ಕಾರ್ಯಕ್ರಮ ಇರ್ತದೆ. ಅವರಿಗೆ ಆ, ಪಾದಪೂಜೆ ಹಾಗೂ ವಿಶೇಷವಾಗಿ ಈ, ಅತಿಥಿಗಳು ಕೂಡ ಆಗಮಿಸಿರ್ತಾರೆ. ಅವರೆಲ್ಲರಿಗೂ ಕೂಡ ಗೌರವ ಸನ್ಮಾನಗಳು ನೆರವೇರ್ತದೆ. ಮುಖ್ಯವಾಗಿ ಪೂಜ್ಯ ಸ್ವಾಮೀಜಿಯವರಿಗೆ ಸಾಗರದ ಜೈನ ಸಮಾಜದ ವತಿಯಿಂದ, ಹಾಗೆಯೇ ಸಾಗರದ ಎಲ್ಲ ನಾಗರಿಕರ ಆ, ವತಿಯಿಂದ, ಸಾಗರ ತಾಲೂಕಿನ ಎಲ್ಲ ಆ, ಸಂಘ ಸಂಸ್ಥೆಗಳ ವತಿಯಿಂದ ಅವರಿಗೆ ಗೌರವ ಸಮರ್ಪಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಕಾರ್ಯಕ್ರಮವನ್ನು ಚಂದ ಕಾಣಿಸಿಕೊಡ್ಬೇಕಾಗಿ ವಿನಂತಿ ಮಾಡ್ತೇವೆ.
Thank you.